ನಮಸ್ತೆ. ನನ್ನ ಮುಖದ ಬಣ್ಣ ಪೂರ್ತಿ ಬದಲಾಗಿ ಹೋಗಿತ್ತು. ಅಳೋದು ಒಂದು ಮಾತ್ರ ಉಳಿದಿತ್ತು. ನಿಧಾನವಾಗಿ ಇನ್ನೊಂದು ಕಡೆ ತಿರುಗಿ ಆತ ಹೇಳಿದ್ದನ್ನು ಮಾಮೂಲಿಯಾಗಿ ಸ್ವೀಕರಿಸೋಕೆ ತುಂಬಾ ಕಷ್ಟಪಡ್ತಾ ಇದ್ದೆ. ಈ ರಾವಣ ಅಷ್ಟು ಕ್ಲಿಯರಾಗಿ ಹೇಳದೆ ಇರೋದಿದ್ರೆ ಮೇಲ್ನೋಟಕ್ಕೆ ಹೇಳ್ಬೋದಿತ್ತಲ್ವ? ಆ ಹುಡುಗಿ ಯಾವುದೋ ನನ್ನೆದುರೇ ಇರೋ ಹಾಗೆ ಹೇಳ್ದ. ನಾನು ಇನ್ನೊಂದು ಕಡೆ ತಿರುಗಿದ ತಕ್ಷಣ ಅವನು ನನ್ನನ್ನು ಇಣುಕ್ ನೋಡ್ದ. ಆದರೂ ನಾನು ಅವನ ಕಡೆ ನೋಡಲಿಲ್ಲ. ಅವನು ನನ್ನ ಮೇಲಿರೋದನ್ನು ಬಿಟ್ಟು ನನ್ನ ಪಕ್ಕಕ್ಕೆ ಬಂದ. ನನ್ನನ್ನೇ ನೋಡ್ತಾ ಹುಬ್ಬೇರಿಸ್ತಾ ನಾನು ನನ್ನ ಮುಖವನ್ನು ತಿರುಗಿಸ್ದೆ. ಏನಿದು ಮುಖ ಹೀಗೆ ಬಾಡ್ ಹೋಗಿದೆ ಅಂತ ಆತ ಕೇಳಿದಾಗ, ಈಗ ತಾನೇ ನಿಮ್ಮ ಪ್ರೇಯಸಿ ಬಗ್ಗೆ ಕೇಳಿದ್ನಲ್ಲ, ತುಂಬ ತುಂಬ ಖುಷಿಯಾಗಿದೆ ಅಂತ ನಾನು ವ್ಯಂಗ್ಯವಾಗಿ ಹೇಳಿದೆ. ಹೌದು, ನನಗೂ ಹೇಳಿದ ಖುಷಿಯಾಗಿದೆ ಅಂತ ಅವನ ಮಾತುಗಳು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚದಾಗಿತ್ತು. ಆದರೂ ನಾನು ಸುಮ್ಮನೆ ಇದ್ದೆ, ಕಣ್ಣು ಮುಚ್ಕೊಂಡು ಹಾಗೆ. ಸೆನೋರಿಟಾ ನನ್ನ ಮೂಗಿನ ತುದಿಯ ಮೇಲೆ ಬರೆದ. ಸುಡ್ತಿದ್ಯಾ? ಅವನ ಮಾತಿಗೆ ಒಮ್ಮೆಲೆ ಕಣ್ಬಿಟ್ಟು ನೋಡಿದೆ. ಆ ಏನು ಅಂತ ತಡವರಿಸ್ತಾ ಕೇಳಿದೆ. ಇದೇ ಹೊರಗೆ ಬಿಸಿಲಿದೆಯಲ್ಲ ಅದೇ ಕೇಳಿದೆ ಅಂತ ಆತ ಅಂದ. ಹ್ಞೂ ಚೆನ್ನಾಗಿದೆ ಅಂತ ಬೇಸರದಿಂದ ಅಂದೆ. ನಂತರ ಅವನ ಹತ್ತಿರ ಹೋಗಿ ಅವನ ಕುತ್ತಿಗೆ ಮಡಿಕೆಯಲ್ಲಿ ನನ್ನ ಮುಖವನ್ನು ಅಡಗಿಸ್ಕೊಂಡೆ. ಅವನ ಕೈ ನನ್ನ ತಲೆಯ ಹಿಂಭಾಗಕ್ಕೆ ಸೇರ್ಕೊಂತು. ನಿನ್ನ ಮಡ್ ಬ್ರೈನ್ಗೆ ಕಷ್ಟ ಕೊಡಬೇಡ ಅಂದ. ಅದೇನಿಲ್ಲ ಅಂತ ನಾನಂದೆ. ನಾಟಕ ಮಾಡಬೇಡ, ಮೊದಲು ಹೇಳು ಹೇಳು ಅಂತ ಕಾಟ ಕೊಟ್ಟೆ. ಈಗ ಏನೋ ಮುನ್ಸ್ಕೊಂಡು ಕೂತಿದ್ಯಾ? ಅದಕ್ಕೆ ನಾನು ಹೇಳಲ್ಲ ಅಂದೆ. ಅವನ ಮಾತಿಗೆ ಅದೇನಿಲ್ಲ, ಆದರೆ ಏನೋ ರೀತಿ ಇದೆ, ನಿಜವಾಗ್ಲೂ ಆ ಹುಡುಗಿ ಅಂದರೆ ಅಷ್ಟಿಷ್ಟನಾ ಅಂತ ನಾನು ಕೇಳಿದೆ. ತುಂಬ ಇಷ್ಟ. ಹಾಗಾದರೆ ಅವಳನ್ನ ಯಾಕೆ ಮದುವೆ ಆಗಲಿಲ್ಲ ಅಂತ ಕೇಳಿದೆ. ಈಗ ಅದೆಲ್ಲ ಅವಶ್ಯಕತೆ ಇದೆಯಾ? ಹ್ಞೂ, ಹಾಗೇ ಅಲ್ಲ, ಅಷ್ಟಿಷ್ಟಪಟ್ಟು ನೀನು ಯಾಕೆ ಅಪ್ರೋಚ್ ಆಗಲಿಲ್ಲ ಅಂತ ನಾನಂದೆ. ದೂರ ನಿಂತು ನೋಡಿದೆ ಅಷ್ಟೇ ಅಂದ. ನಾನು ಆಶ್ಚರ್ಯದಿಂದ ನೋಡಿದೆ. ಅಷ್ಟು ಪ್ರೀತಿ ಮಾಡಿದಾಗ ಯಾಕೆ ಅವಳನ್ನು ಮದುವೆ ಮಾಡ್ಕೊಳ್ಳಿಲ್ಲ ಅಂತ ಸ್ವಲ್ಪ ಆವೇಶದಿಂದ ಕೇಳಿದೆ. ಏನೋ ಗೊತ್ತಿಲ್ಲ, ನಂಗೆ ತುಂಬಾ ಅಳು ಬಂತು. ಅವನು ಬೇರೆ ಯಾರನ್ನೋ ಮದುವೆ ಆಗ್ತಾನೆ ಅನ್ನೋ ಆಲೋಚನೆಯೇ ನನಗೆ ಕಷ್ಟ ಆಗಿತ್ತು. ಅವನು ಸಣ್ಣದಾಗಿ ನಗ್ತಾ ನನ್ನ ಮೂಗಿನ ಮೇಲಿರೋ ಕಣ್ಣಿನಿಂದ ಜಾರ್ತಿದ್ದ ನೀರನ್ನು ತನ್ನ ಬೆರಳಿನಿಂದ ಒರೆಸ್ದ. ನಾನು ಅವಳನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ ಯಾರು ಹೇಳಿದರು? ಅವನು ಹೇಳಿದಾಗ ನನಗೆ ಹುಚ್ಚು ಹಿಡ್ದಾಗ ಅನ್ನಿಸ್ತು. ಅದಕ್ಕೆ ಅಲ್ಲ, ನನಗೆ ಉರ್ಕೊಂಡಿದ್ದು ಒಂದಾದರೂ ಸರಿ ಹೇಳ್ತಾನಾ? ನಿಜಕ್ಕೂ ನೀನೇನು ಮಾತಾಡ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದ್ಯಾ? ಮದುವೆ ಮಾಡ್ಕೊಂಡಿದ್ಯಾ ಅಂದರೆ ನಾನು ನಿನಗೆ ಸೆಕೆಂಡ್ ವೈಫಾ? ಈ ವಿಷಯ ನನಗೆ ಮದುವೆ ಮುಂಚೆ ಯಾಕೆ ಹೇಳಲಿಲ್ಲ? ನನ್ನ ಮೋಸ ಮಾಡಿದೆ, ನಾನು ಸೆಕೆಂಡ್ ಹ್ಯಾಂಡನ್ನು ಮದುವೆ ಮಾಡಿಕೊಂಡೆ ಅನ್ನೋ ಮಾತನ್ನು. ಅಯ್ಯಯ್ಯೋ ದೇವ್ರೇ, ನನ್ನ ಜೀವನ ಯಾಕೆ ನಾಶ ಮಾಡಿದೆ ಅಂತ ಆ ಕೊಠಡಿಯೇ ನಡುಗೋ ಹಾಗೆ ಅರ್ಚಿದೆ. ಹೇ ಮೆಂಟಲ್ ಅಂತ ನನ್ನ ತಲೆ ಮೇಲೆ ಒಂದೇಟು ಹಾಕ್ದ. ಅವನ ಕಡೆ ಕೋಪದಿಂದ ನೋಡಿದೆ. ನೀನು ಇದನ್ನೆಲ್ಲ ಮದುವೆಗೆ ಮುಂಚೆ ಯಾಕೆ ಹೇಳಿಲ್ಲ? ಹೇಳಿದರೆ ನನ್ನನ್ನು ಮದುವೆ ಮಾಡ್ಕೊಳ್ತೀಯಾ ಅಂತ ಉಬ್ಬು ಹೇರಿಸ್ದ.
ನಾನು ನನ್ನ ಮುಖವನ್ನು ಸಿಟ್ಟು ಮಾಡಿಕೊಂಡು, ಪ್ರೀತಿಸಿದ ಪಾಪಕ್ಕೆ ತಪ್ಪುತ್ತಾ? ಪ್ರತಿದಿನ ನಿನ್ನ ಬೈತಾ ಹೊಡಿತಾ ಹಾಗೆ ಕಾಲ ಕಳೆದಾಯ್ತಲ್ಲ ಅಂತ ಅಂದ ತಕ್ಷಣ ನನ್ನ ಕುತ್ತಿಗೆ ಹಿಡಿದ ಹತ್ರ ಹೇಳ್ಕೊಂಡ. ಅಬ್ಬ ರಾಕ್ಷಸ ಅಂತ ನಾನು ಅರ್ಚಿದೆ. ಏನು ಜಾಸ್ತಿ ಮಾಡ್ತಿದ್ಯಾ? ಹಾಗಾದರೆ ನನ್ನ ಮದುವೆ ಮಾಡ್ಕೊಳ್ಳೋದು ಇಷ್ಟ ಇಲ್ವಾ? ಅಸಂತೃಪ್ತಿಯಿಂದ ಫೀಲ್ ಮಾಡ್ತಿದ್ಯಾ ಅನ್ನೋ ಮಾತನ್ನು ಅಂತ ನೇರವಾಗಿ ನನ್ನ ಕಣ್ಣುಗಳಿಗೆ ನೋಡ್ದ. ಏನೇ ಅಂದ್ಕೊಂಡ್ರೆ ಏನು ಲಾಭ? ಈ ಜನ್ಮಕ್ಕೆ ನೀನೇ, ಮುಂದಿನ ಜನ್ಮದಲ್ಲಿ ಆ ಹುಡುಗಿಗಿಂತ ನಾನೇ ಮೊದಲು ಕಾಣಿಸ್ತೀನಿ ನೋಡು ಅಂತ ಖಡಕ್ಕಾಗಂದೆ. ಏನೋ ಮುಂದಿನ ಜನ್ಮದಲ್ಲೂ ನಿನ್ನ ಮುಖವನ್ನೇ ನೋಡಬೇಕಾ ಅಂತ ಅದೆಂತಹದ್ದು ಮುಖ ಮಾಡಂದೆ. ಅವನ ಕೆನ್ನೆ ಕಚ್ಬಿಟ್ಟೆ. ಏನಾಯಿತು ನನ್ನ ಮುಖಕ್ಕೆ ಅಂತ ಕೋಪದಿಂದ ಅಂದೆ. ಪ್ರತಿ ಜನ್ಮ ಅಂದರೆ ಬೋರಲ್ವಾ ಅಂದ. ಹಾಗಾದರೆ ಸರಿ, ಪ್ರತಿ ಜನ್ಮಕ್ಕೂ ನಾನೇ ನಿನಗೆ, ನೀನೇ ನನಗೆ, ಇದು ಫಿಕ್ಸ್ ಆಗಲಿ ಅಂತ ಸಿಡುಕಿನ ಮುಖ ಮಾಡಿ ಬಾಯಿಯನ್ನು ತಿರುಗಿಸ್ದೆ. ನಾನು ಹಾಗೆ ಇರುವಾಗಲೇ ನನ್ನ ತುಟಿಗಳ ಮೇಲೆ ಮುತ್ತು ಕೊಟ್ಟು ದೂರ ಸರಿದ. ನಿನಗೆ ಯಾವಾಗ ಏನು ಬರುತ್ತೋ ಅರ್ಥ ಆಗಲ್ವಲ್ಲ ಅಂತ ನಾನು ವಿಸ್ಮಯದಿಂದ ನೋಡ್ತಾ ಅಂದೆ. ಅಳಬೇಡ, ಆ ಹುಡುಗಿ ನೀನೇ, ಮಳೆಯಲ್ಲಿ ಕುಪ್ಪಳಿಸಿದ್ದ ಕೋತಿ ನೀನೇ ಅಂದ ತಕ್ಷಣ ಆಶ್ಚರ್ಯದಿಂದ ನೋಡಿದೆ. ಅಷ್ಟರ ಸಂತೋಷದಿಂದ ನನ್ನ ಕಣ್ಣುಗಳು ಮಿಂಚಿದ್ವು. ಏನು ಹೇಳ್ತಿದ್ಯಾ ನೀನು ಅಂತ ಆಶ್ಚರ್ಯದಿಂದ ಕೇಳಿದೆ. ಹೌದು ನೀನೇ, ನಿನಗೆ ನೆನಪಿಲ್ಲದೆ ಇರ್ಬೋದು, ನಂಗೆ ಚೆನ್ನಾಗಿ ನೆನಪಿದೆ. ಅಬ್ಬಬ್ಬಾ, ಏನಿದೆಯಾ ಸೆನೋರಿಟಾ ಅಂತ ಮುಖವನ್ನು ಮುಂದೆ ತಂದಾಗ ಅವನ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟೆ. ಅರೆ ಸರಿಯಾಗಿ ಹೇಳು, ನಿಜವಾಗಿಯೂ ಆ ಹುಡುಗಿ ನಾನೇನಾ ಅಥವಾ ನಾನು ಕೋಪ ಮಾಡ್ಕೊತಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ಯಾ ಅಂತ ಅವನ ಕಡೆ ಆಸಕ್ತಿಯಿಂದ ನೋಡ್ತಾ ಕೇಳಿದೆ. ನೀನೇ. ನನ್ನ ಕೈಯನ್ನು ತೆಗೆದು ನನ್ನ ಕಣ್ಣುಗಳನ್ನೇ ನೋಡ್ದ. ಪ್ರಾಮಿಸ್ ಅಂತ ಅನುಮಾನದಿಂದ ನೋಡಿದೆ. ನನ್ನ ಕೆನ್ನೆ ಮೇಲೆ ಕೈ ಇಟ್ಟು ನೀನೇ ಅಂದ. ನನಗಂತೂ ಪ್ರಪಂಚವನ್ನೇ ಗೆದ್ದಷ್ಟು ಸಂತೋಷ ಆಯಿತು. ಆ ಸಂತೋಷದಲ್ಲಿ ಜೋರಾಗಿ ಅರ್ಚಿ ಅವನನ್ನು ಕಚ್ಚಿ ಅವನ ತುಟಿಗಳ ಮೇಲೆ ಗಟ್ಟಿಯಾಗಿ ಮುತ್ತಿಟ್ಟೆ. ನನ್ನ ಕಾಲು ನನ್ನ ಕೈ ನನ್ನನ್ನು ಭೂಮಿ ಕರ್ಕೊಂಡು ಬಂತು. ಆ ನೋವಿಗೆ ತಡ್ಕೊಳ್ಳಾರ್ದೆ ಗಟ್ಟಿಯಾಗಿ ಅರ್ಚಿ ದೂರ ಸರಿದೆ. ಅವನು ನಗ್ತಿದ್ದಾನೆ. ನಾನು ನೋವಿಗೆ ಅಳ್ತಾ ಇದ್ದರೆ ನಗ್ತೀಯಾ ಅಂತ ಅರ್ಚಿ ಹೊಡೆಯೋ ಕೈ ಎತ್ತಿ ಅದೂ ನೋವಾದ್ರಿಂದ ಮತ್ತೆ ಇಳಿಸ್ದೆ. ನಿಜವಾಗ್ಲೂ ನೀನು ಅಂದಾಗೆ ಎಲ್ಲ ಜನ್ಮಗಳಿದ್ರೆ ನಾನು ನಿನ್ನನ್ನೇ ಬಯಸ್ತೀನಿ ಅಂತ ನನ್ನ ಕಣ್ಣುಗಳಿಗೆ ನೋಡ್ತಾ ನನ್ನ ಹಣೆ ಮೇಲೆ ಮುತ್ತಿಟ್ಟ. ಮತ್ತು 4-5 ದಿನಗಳು ಕಳೆದವು. ನಾನು ತಿಳಿದುಕೊಳ್ಬೇಕಾಗಿರೋದು ಬಹಳ ಇದೆ. ಅಷ್ಟೇ ಅಲ್ಲ, ಡೇವಿಡ್ ಬಗ್ಗೆ ಅವನಿಗೆ ಹೇಳಿಲ್ಲ ನಾನು. ಅವನು ಯಾಕಿಷ್ಟು ಶಾಂತವಾಗಿದ್ದಾನೆ, ಏನಾಗಿರ್ಬೋದು? ನಿಧಾನವಾಗಿ ನನ್ನ ಹಾಲ್ಗೆ ಕರ್ಕೊಂಡು ಬಂದ. ಈಚೆಗೆ ನನ್ನ ಜೊತೆ ಅಜ್ಜಿ ಇರ್ತಾರೆ. ಅಜ್ಜಿ ಕಷ್ಟ ಕೊಡ್ತಾ ಇರೋದಕ್ಕೆ ನನಗೆ ತುಂಬ ಮುಜುಗರ. ಅಜ್ಜಿ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಅಡುಗೆ ಮನೆಗೆ ಹೋದರು. ಅಜ್ಜಿ ಕೈ ಕಾಫಿ ತುಂಬಾ ಚೆನ್ನಾಗಿರುತ್ತೆ. ಹಲೋ ಮಾಸ್ಟರ್, ನಿಮ್ಮ ಜೊತೆ ತುಂಬ ಮಾತಾಡಬೇಕು, ನಾನು ನೀನೆಲ್ಲವನ್ನ ಹೇಳಬೇಕು ಅಂತ ಅಂದೆ ನಾನು. ಏನು ಹೇಳಬೇಕು? ಫೋನ್ನಿಂದ ತಲೆಯನ್ನು ನನ್ನ ಕಡೆ ತಿರುಗಿಸ್ತಾ. ಅಜ್ಜಿ ಮುಂದೆ ಕೇಳ್ಬೋದಾ ಅಂತ ನಾನು ಅಂದಾಗ, ನಮ್ಮಜ್ಜಿಗೆ ತಿಳಿದೇ ಇರೋದು ಏನಿಲ್ಲ, ಆದರೆ ಹೇಳು ಅಂತ ಅಂದ. ನಾನು ಡೇವಿಡ್ ಮೂಲಕ ತಿಳ್ಕೊಂಡಿದ್ದೆಲ್ಲವನ್ನ ಅವನಿಗೆ ಹೇಳಿದೆ. ಅವನು ಆಶ್ಚರ್ಯ ಪಡಲಿಲ್ಲ. ಏನಾಯಿತು, ವಿಷಯಗಳು ನಿನಗೆ ಮೊದಲೇ ಗೊತ್ತಿತ್ತಾ ಅಂತ ಆಶ್ಚರ್ಯದಿಂದ ಕೇಳಿದೆ. ಗೊತ್ತು ಅಂದ ತಕ್ಷಣ ನನ್ನ ಕಣ್ಣುಗಳು ದೊಡ್ಡದಾದವು. ಸರಿ, ಆದರೆ ನೀನು ನನ್ನನ್ನು ಅಲ್ಲಿಂದ ಹೇಗೆ ಕರ್ಕೊಂಡು ಬಂದೆ? ಕರ್ಕೊಂಡು ಬಂದರೆ ಡೇವಿಡ್ ಸುಮ್ಮನೆ ಇದ್ನಾ? ಡೇವಿಡ್ ಬಂದಿದ್ದು ನಂದಿನಿ ಅವರಿಗೋಸ್ಕರ ಅಂತೆ ಅಂತ ಅಂದ ತಕ್ಷಣ ನನ್ನ ಕಡೆ ಕಣ್ಣುಗಳು ಸಣ್ಣದು ಮಾಡಿ ನೋಡ್ದ. ಆ ಹೆಂಗಸಿನ ಬಗ್ಗೆ ನಿನಗೆ ಹೇಗೆ ಗೊತ್ತು ಅಂತ ಅದೇ ಗಂಭೀರ ಮುಖದಿಂದ ಕೇಳ್ದ. ಒಂದು ಬಾರಿ ಗೊತ್ತು ಅಂತ ಅಂದೆ ನಾನು. ಅಂದರೆ ಅದು ಅಂತ ನಾನು ಪಿಸುಗುಡ್ದೆ. ಹೇಳು ಅಂತ ಗದರಿಸ್ದ. ನನ್ನಪ್ಪ ಅಂತ ನಾನು ನಾನು ಅಂತ ಅಜ್ಜಿ ಇಬ್ಬರು ಒಂದೇ ಸಲ ಅಂದೆವು. ಅವನು ನಮ್ಮಿಬ್ಬರ ಕಡೆ ಅನುಮಾನದಿಂದ ನೋಡ್ದ. ಇಬ್ಬರು ಮುಖ ಮುಖ ನೋಡ್ಕೊಂಡು ತಲೆಯನ್ನು ತಟ್ಕೊಂಡ್ವು. ಮೊದಲು ಕಾಫಿ ಕುಡೀರಿ, ಆಮೇಲೆ ಮಾತಾಡೋಣ. ಆ ಕ್ಷಣ ನನ್ನ ಬದುಕಿಸೋಕಿಬ್ಬರ ಕೈಗಳಲ್ಲಿ ಕಾಫಿ ಕಪ್ ಇಟ್ಟರು ಅಜ್ಜಿ. ಆ ಸಮಯದಲ್ಲಿ ಸುಳ್ಳು ಹೇಳು ಅನ್ನೋ ಹಾಗೆ ನನ್ನ ಕಡೆ ನೋಡಿದ್ಲು. ನನ್ನ ಬಂಗಾರ ಅಜ್ಜಿ ಅಂತ ಅಂದ್ಕೊಳ್ತಾ ನಾನು ಕಾಫಿ ಕುಡಿತಾ ಈಗ ಹೇಳೋ ಸುಳ್ಳಿನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಇವನೇನೋ ಆವರಿಸಿದ್ರೆ ಕರುಗಳನ್ನೇ ಲೆಕ್ಕ ಇಡೋ ಟೈಪ್, ನನ್ನ ಸುಳ್ಳು ವರ್ಕ್ ಆಗುತ್ತಾ? ಆಗಾಗ ಅವನ ಕಡೆ ಕದ್ದು ನೋಡ್ತಿದ್ದೆ. ಏನು ನೆನಪಾದ ಹಾಗೆ, ನಿನಗೊಂದು ಸಾರಿ ನಾನು ಲೆಟರ್ ಬರೆದು ಇಟ್ಟಿದ್ದೀನಲ್ಲ ಅಂತ ನಾನು ನಿಧಾನವಾಗಿ ಅಂದೆ. ಅವನು ನೆನಪಿಲ್ಲದೆ ಇರೋ ಹಾಗೆ ಮುಖ ಮಾಡ್ದ. ಅದೇ ಆ ದಿನ ನೀನು ಕೋಪ ಇದ್ದಾಗ ಲೆಟರ್ ಬರೆದು ಇಟ್ಟು ಹೋಗಿದ್ನಲ್ಲ ಅಂತ ಹಾಗೆ ಗೊತ್ತಾಯ್ತು ನನಗೆ ಅಂತ ಅಂದ ತಕ್ಷಣ ನಾನು ನೋಡಿಲ್ಲ ಅಂತ ಒಂದೇ ಮಾತು ಹೇಳ್ದ. ಅಂದರೆ ಇಷ್ಟು ತಿಂಗಳು ವ್ಯರ್ಥವಾ? ಅಲ್ಲಿಂದ ಇಲ್ಲಿವರೆಗೂ ಅವನಿಗೆ ಈ ವಿಷಯದ ಬಗ್ಗೆ ಗೊತ್ತಿಲ್ವಾ? ಇಂತಹ ವಿಷಯಗಳನ್ನ ನೇರವಾಗಿ ಮಾತಾಡಬೇಕು, ಅದಕ್ಕೆ. ಸುಳ್ಳು, ಆ ದಿನ ನಿನ್ನ ಕೈಯಲ್ಲಿ ನಾನು ನೋಡಿದೆ ಅಂತ ಅಂದೆ. ಅದರಲ್ಲಿ ನಾನು ಒಂದೇ ನೋಡಿದೆ, ಎರಡನೇದು ನೋಡಲಿಲ್ಲ ಅಂತ ಅವನು ಅದೇ ಗಂಭೀರ ಮುಖ ಭಾವನೆಯೊಂದಿಗೆ ಅಂದ. ಅಜ್ಜಿಗೇನು ಅರ್ಥ ಆಗಲಿಲ್ಲ ಅನಿಸುತ್ತೆ, ಆಶ್ಚರ್ಯದಿಂದ ನೋಡ್ತಾ ಇದ್ರು. ನನಗೆ ಮೊದಲೇ ಗೊತ್ತು, ಅಂಕಲ್ ಹೇಳಿದರು ಅಂತ ನಾನು ಪಿಸುಗುಡ್ದೆ. ಅವನೇನು ಮಾತಾಡಲಿಲ್ಲ. ನೀನು ಎಷ್ಟು ಬೇಡ ಅಂದರೂ ಅವರು ನಿನ್ನಪ್ಪನೇ ಅಂತ ಅಜ್ಜಿ ನೋವಿನಿಂದ ಅಂದ್ಲು. ಪ್ಲೀಸ್ ಅಜ್ಜಿ ಅಂತ ಹೇಳ್ತಾ ಎದ್ದು ಹೋಗ್ತಿದ್ದ ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡೆ. ಅವನು ಗಂಭೀರವಾಗಿ ನೋಡಿದಾಗ ಆಕಸ್ಮಿಕವಾಗಿ ಕೈ ಬಿಟ್ಬಿಟ್ಟೆ. ಅವನು ಹೊರಗೆ ಹೋಗ್ಬಿಟ್ಟ. ನೀನು ಆ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಶ್ರೀಧಾ ಅಂತ ಅಜ್ಜಿ ಅಂದರು. ಅಜ್ಜಿ, ಕೃಷ್ಣನ ಮದುವೆ ಯಾವಾಗ ಅಂತ ಕೇಳಿದೆ. ಇನ್ನೊಂದೆರಡು ದಿನ ಇದೆ ಅಂತ ಅಜ್ಜಿ ಅಂದ ತಕ್ಷಣ ಆಶ್ಚರ್ಯದಿಂದ ನೋಡಿದೆ. ಹಾಗಾದರೆ ನೀನು ಯಾಕಿನ್ನೂ ಇಲ್ಲೇ ಇದೆಯಾ ಅಂತ ನಾನು ಆತುರದಿಂದ ಕೇಳಿದೆ. ನಿನ್ನನ್ನು ಹೀಗೆ ಬಿಟ್ಟು ಹೋಗೋಕ್ಕಾಗಲ್ಲ, ಅವ್ರ ಬಗ್ಗೆ ನೀನು ಚಿಂತೆ ಮಾಡಬೇಡ, ತುಂಬ ಸಂತೋಷವಾಗಿದ್ದಾರೆ. ಕೃಷ್ಣ ಬಂದಿದ್ದ, ಆದರೆ ನೀನು ರೆಸ್ಟ್ ಮಾಡ್ತಿದ್ಯಾ ಅಂತ ಹೋಗ್ಬಿಟ್ಟ ಅಂತ ಅಜ್ಜಿ ಹೇಳಿದ ತಕ್ಷಣ ಆಶ್ಚರ್ಯದಿಂದ ನೋಡ್ತಾ, ಅವರಿಗೆ ಗೊತ್ತಿದೆಯಾ? ಸ್ವಲ್ಪ ಭಯದಿಂದ ಕೇಳಿದೆ. ಇಲ್ಲ, ಆಕ್ಸಿಡೆಂಟ್ ಆಗಿದೆ ಅಂತ ನಿಮ್ಮ ಯಜಮಾನರು ಹೇಳಿದರು ಅಂದ ತಕ್ಷಣ ನಾನು ಸಮಾಧಾನದಿಂದ ಉಸಿರು ಬಿಟ್ಟೆ. ಅಜ್ಜಿ, ನಿನ್ನ ಜೊತೆ ತುಂಬ ವಿಷಯಗಳು ಹೇಳಬೇಕು, ನಂದಿನಿ ಅವ್ರ ಬಗ್ಗೆ ಗೊತ್ತು ತಾನೇ ನಿನಗೆ ಅಂತ ಅಂದ ತಕ್ಷಣ ಅಜ್ಜಿ ಕಣ್ಣುಗಳು ದೊಡ್ಡದು ಮಾಡಿ ನೋಡಿದ್ರು. ನೀನು ನೋಡಿದ್ಯಾ ಅಂತ ಕೇಳಿದರು. ಇಲ್ಲ, ನನ್ನ ಕಿಡ್ನಾಪ್ ಮಾಡಿದ್ದಾರಲ್ಲ ಡೇವಿಡ್ ಅವರ ತಾಯಿ ನಂದಿನಿ ಅಂತ ನಾನು ಹೇಳಿದ ತಕ್ಷಣ ಅಜ್ಜಿ ಕಣ್ಣುಗಳನ್ನು ಬಿಟ್ಟು ನೋಡಿದ್ರು. ಒಬ್ಬ ಅಜ್ಜಿ, ಸ್ವಲ್ಪ ನಾನು ಹೇಳೋದನ್ನು ಕೇಳಮ್ಮ, ನನ್ನನ್ನು ಪೂರ್ತಿ ಮಾತಾಡೋಕೆ ಬಿಡು, ಆಗಲೇ ಶಾಕ್ ಆಗಬೇಡ ಅಂತ ಹೇಳ್ತಾ ನಂದಿನಿ ಮತ್ತು ಡೇವಿಡ್ ನಡುವಿನ ಸಂಬಂಧವನ್ನು ಹೇಳಿದೆ. ಆಗಷ್ಟೇ ಅಜ್ಜಿ ಉಸಿರು ಬಿಡೋಕೆ ಸಾಧ್ಯವಾಯಿತು. ಅಜ್ಜಿ ಭಯ ಕೂಡ ಅದೇ ಇರ್ಬೋದು, ಒಂದು ವೇಳೆ ಡೇವಿಡ್ ಅಂಕಲ್ ಮಗ ಆಗಿದ್ದರೆ ಅಂದ್ಕೊಳ್ಳೋಕೆ ಅಜ್ಜಿಗೆ ಆಗಲಿಲ್ಲ. ನಿಜವಾಗ್ಲೂ ಅಜ್ಜಿ, ನಿನ್ನ ಮೊಮ್ಮಗ ಏನು ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇಲ್ಲ, ನಂದಿನಿ ಅವರನ್ನು ಭೇಟಿಯಾಗಿದ್ದಾನೆ, ಆ ವಿಷಯಗಳ ಬಗ್ಗೆ ನಿನಗೆ ಏನಾದರೂ ಗೊತ್ತಿದೆಯಾ ಅಂತ ನಾನು ಅಜ್ಜಿ ಮುಖದಲ್ಲಿ ನೋಡ್ತಾ ಕೇಳಿದೆ. ನಿನಗೆ ಯಾಕೆ ಅದೆಲ್ಲ, ಬಾಯಿ ಮುಚ್ಕೊಂಡು ರೆಸ್ಟ್ ಮಾಡು ಅಜ್ಜಿ ಗದರಿದ್ರು. ಏನು ಅಂತ ನಾನು ಗೊಂದಲದಿಂದ ನೋಡಿದೆ. ಏಟು ಬಿದ್ದಿದೆ, ಚೆನ್ನಾಗಿ ರೆಸ್ಟ್ ಮಾಡು, ಬಾ ನಿನ್ನ ಕೋಣೆವರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಜ್ಜಿ ಹೇಳಿದಾಗ, ಯಾಕೆ ನೀನು ನಡೆಯೋಕ್ಕಾಗದೆ ನನ್ನ ಬೀಳಿಸ್ತೀಯಾ, ನಮ್ಮ ಯಜಮಾನ್ರನ್ನ ಬರೋಕೆ ಬಿಡು ಅಂತ ನಾನು ಕೋಪದಿಂದ ಅಂದೆ. ಅಜ್ಜಿಗೆ ವಿಷಯ ಗೊತ್ತಿದೆ ಅಂತ ನನಗೆ ಅರ್ಥ ಆಯಿತು, ಆದರೆ ನನ್ನ ಜೊತೆ ಹೇಳ್ತಾ ಇಲ್ಲ. ಅಲ್ಲಿಯವರೆಗೆ ಇಲ್ಲೇ ಕೂತ್ಕೊಂಡಿದ್ರೆ ಅವನು ಯಾವಾಗ 4-5 ಗಂಟೆಗಳ ನಂತರ ಬರ್ತಾನೋ ಅಂತ ಅಂದರು ಕೆನ್ನೆಗಳನ್ನು ಒತ್ತುತ್ತಾ. ನೀನು ನಂದಿನಿ ಅವ್ರ ಬಗ್ಗೆ ಹೇಳು, ಹಾಗೆ ನಾನು ಬರ್ತೀನಿ. ನಿಜವಾಗ್ಲೂ ನಿನ್ನ ಮೊಮ್ಮಗನಿಗಳ ಜೊತೆ ಏನು ಕೆಲಸ, ನನಗೆ ತಿಳಿಯೋವರೆಗೂ ನಾನು ಶಾಂತವಾಗಿರಲ್ಲ ಅಂತ ನಾನಂದೆ. ಸ್ವಲ್ಪ ಸಮಯದ ನಂತರ ನಮ್ಮ ರಾವಣ ಬಂದ. ಬೇಗನೆ ಬಂದದಕ್ಕೆ ಉಸಿರು ತೆಗೆದುಕೊಂಡೆ. ನಾನು ಕೋಪವಾಗಿ ಇದ್ದೀನಿ ಅಂತ ಇಬ್ಬರಿಗೂ ತಿಳಿಬೇಕಲ್ವ, ಅದಕ್ಕೆ ಮುಖವನ್ನು ಪಕ್ಕಕ್ಕೆ ತಿರುಗಿಸ್ಕೊಂಡು ದಿಕ್ಕುಗಳನ್ನ ನೋಡ್ತಾ ಇದ್ದೆ. ಆಗ್ಲಿಂದ ಇಲ್ಲೇ ಕೂತ್ಕೊಂಡಿದ್ದಾಳೆ, ಕೋಣೆಗೆ ಬರೋಕೆ ಹೇಳಿದರೆ ಬರ್ತಾ ಇಲ್ಲ, ಸೊಂಟ ನೋವು ಬರ್ತಾ ಇದೆ, ಕರ್ಕೊಂಡು ಹೋಗು ಅಂದ್ಲು ಅಜ್ಜಿ. ನನ್ನ ಒಮ್ಮೆಲೆ ಕೈಗಳಲ್ಲಿ ಎತ್ಕೊಂಡ ಅಜ್ಜಿ ಮುಸಿ ಮುಸಿ ಅಂತ ನಗ್ತಾ ಹೊರಟು ಹೋದರು. ನಾನು ಅವನ ಕಡೆ ಕೋಪದಿಂದ ನೋಡಿದೆ. ಗಮನ ಕೊಟ್ಟರೆ ಅವನು ಅಗತ್ಯ ಯಾಕಾಗ್ತಾನೆ? ನನ್ನನ್ನು ಬೆಡ್ ಮೇಲೆ ಕರ್ಕೊಂಡು ಹೋಗಿ ನಿಧಾನವಾಗಿ ಇಳಿಸ್ದ. ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳಿದೆ. ಹಾಗಾದರೆ ಯಾಕೆ ಗಂಭೀರವಾಗಿ ಮುಖ ಇಟ್ಕೊಂಡಿದ್ಯಾ ಅಂತ ಕೇಳಿದೆ. ಸರಿ ಈಗ ಹೇಳು ಅಂತ ಅಂದ ತಕ್ಷಣ ನನ್ನ ಕಡೆ ಏನಾಯಿತು ಅನ್ನೋ ಹಾಗೆ ನೋಡ್ದ. ಅದೇ ಡೇವಿಡ್, ನಂದಿನಿ, ನಿಜವಾಗ್ಲೂ ಇವರ ಕತೆ ಏನು? ಡೇವಿಡ್ ಏನಾಗೋಗಿದ್ದಾನೆ? ಇದೆಲ್ಲ ನನಗೆ ಹೇಳ್ತೀಯಾ ಇಲ್ಲ ಅಂದರೆ ನನ್ನ ತಲೆ ಒಡೆದು ಹೋಗೋ ಹಾಗಿದೆ ಅಂತ ತಲೆಯನ್ನು ಹಿಡಿದುಕೊಂಡೆ. ಹೇ ಮೆಂಟಲ್, ಅದೆಲ್ಲ ನಿನಗ್ಯಾಕೆ, ಚೆನ್ನಾಗಿ ರೆಸ್ಟ್ ಮಾಡೋಕ್ಕಾಗ್ತಿಲ್ವಾ ಅಂತ ಸಿಟ್ಟಾಗಿ ಅಂದ. ಅವನ ಕೈಯನ್ನು ಹಿಡಿದು ಎಳೆದಾಗ ಬೆಡ್ ಮೇಲೆ ಬಿದ್ದು ಹೋದ. ಈಗೇನಾದರೂ ನೀನು ನನಗೆ ಅಸಲಿ ವಿಷಯ ಹೇಳಿಲ್ಲ ಅನ್ಕೋ, ನನ್ನ ಪ್ರಾಣ ಸುಮ್ಮನೆ ಇರಲ್ಲ ಅಂತ ನಾನು ಅಂದೆ. ಸರಿ, ಏನು ಹೇಳ್ಬೇಕು ನಿನಗೆ ಅಂತ ಕೇಳಿದೆ. ನಿಜವಾಗ ಅವನಿಗೆ ಹೇಳಬೇಕು ಅನಿಸಿತ್ತು, ಇಲ್ಲ ಅಂದರೆ ನಾನು ಕೇಳಿದ ತಕ್ಷಣ ಹೇಳಲ್ಲ ಅಲ್ವಾ? ನಂದಿನಿಯವರು ನಿನ್ನ ಹತ್ರ ಹೇಗೆ ಬಂದರು ಅಂತ ಕೇಳಿದೆ. ಸುಮಾರು 2 ತಿಂಗಳ ಹಿಂದೆ ಅವರು ನನಗೆ ಕಾಲ್ ಮಾಡಿದರು. ಅವರು ಹೇಳಿದಾಗ ನಾನು ಶಾಕ್ ಆಗಿ ಹೋದೆ.
ಹೌದಾ? ಹೌದು, ಅವ್ರು ಕಾಲ್ ಮಾಡಿದ್ದು ಭೇಟಿಯಾಗಬೇಕು ಅಂತ ಹೇಳಿದರು. ಹೌದಾ, ಯಾಕೆ ಅಂತ ಆತುರದಿಂದ ಕೇಳಿದೆ. ಅದೇ ತಾನೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಕೂತ್ಕೋ. ಅವನ ಮಾತಿಗೆ ಬಾಯಿಯನ್ನು ತಿರುಗಿಸ್ಕೊಂಡು ಸೈಲೆಂಟಾಗಿ ನೋಡ್ತಾ ಇದ್ದೆ. ಅವರು ಕಾಲ್ ಮಾಡಿ ಇಂಡಿಯಾಗೆ ಬರ್ತಾ ಇದ್ದ ಹಾಗೆ ಬಂದು ನನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಸರಿ ಅಂದೆ. ನಿಜವಾಗ್ಲೂ ಅವರಂದರೆ ನನ್ನ ಕೋಪ. ಮೊದಲು ಅವರನ್ನು ಭೇಟಿಯಾಗೋಕೆ ಇಷ್ಟಪಡಲಿಲ್ಲ. ಒಂದೇ ಒಂದು ಚಾನ್ಸ್ ಕೇಳಿದರು ಅಂತ ನನ್ನ ನೋಡ್ದ. ಇನ್ನು ಕೇಳಬೇಕು ಅಂತ ಇದ್ದರೂ ಕಷ್ಟದಿಂದ ಬಾಯಿಯನ್ನು ಕಂಟ್ರೋಲ್ ಮಾಡಿಕೊಂಡೆ, ಅವನು ಹೇಳ್ತಾ ಇದ್ದಾನಲ್ವಾ ಅಂತ. ಅವರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಒಪ್ಕೊಂಡೆ. ಆ ನಂತರ ಅವರು ಬಂದಾಗ ಕಾಲ್ ಮಾಡಿದರು. ನಾನು ಭೇಟಿಯಾಗೋಕೆ ಹೋದೆ. ಅವರು ರಸ್ತೆ ದಾಟ್ತಾ ಇರುವಾಗ ಆಕ್ಸಿಡೆಂಟ್ ಆಯಿತು ಹೇಳ್ತಾ ಇರುವಾಗ ಆಶ್ಚರ್ಯದಿಂದ ಕಣ್ಣು ಮತ್ತು ಬಾಯಿ ತೆಗೆದು ನೋಡಿದೆ. ಅವರಿಗೆ ಏನಾಗಿದೆ ಈಗ, ಚೆನ್ನಾಗಿದ್ದಾರಾ ಅಂತ ಆತುರದಿಂದ ಕೇಳಿದೆ. ಹ್ಞೂ, ಈಗ ಬೆಟರ್ ಅಂತ ಅವನ ಅಂದ. ಹಾಗಾದರೆ ಡೇವಿಡ್ ಅವರು ನಿನ್ನ ಹತ್ರ ಇದ್ದಾರೆ ಅಂತ ಹೇಳಿದ್ಯಾಕೆ? ಅವ್ರು ನಿನ್ನ ಕಿಡ್ನಾಪ್ ಮಾಡ್ತೀಯಾ ಅನ್ನೋ ಹಾಗೆ ಮಾತಾಡ್ದೆ ಯಾಕೆ ಅಂತ ನಾನು ಗೊಂದಲದಿಂದ ನೋಡಿದೆ. ಅವರಿಗೆ ಆಕ್ಸಿಡೆಂಟ್ ಆಯಿತು, ಅವರ ವಿವರಗಳೇನೋ ನನಗೆ ಗೊತ್ತಿಲ್ಲ. ಅವರೆಲ್ಲಿಂದ ಬಂದಿದ್ದಾರೆ ಅಂತ ಸ್ನೇಹಿತನಿಗೆ ಕೇಳಿದರೆ ಪ್ಯಾರಿಸ್ನಿಂದ ಬಂದಿದ್ದಾರೆ ಅಂತ ಹೇಳ್ದ. ಅವರು ಒಂದು ತಿಂಗಳು ಕೋಮಾದಲ್ಲೇ ಇದ್ದರು. ಆ ಒಂದು ತಿಂಗಳು ಅವರಿಗೆ ಟ್ರೀಟ್ಮೆಂಟ್ ಮಾಡಿಸ್ದೆ. ಮಧ್ಯೆ ಮಧ್ಯೆ ಅವರಿಗೆ ಪ್ರಜ್ಞೆ ಬರೋದು, ಏನೋ ಹೇಳಬೇಕು ಅಂತ ಆಲೋಚನೆ ಮಾಡೋದು, ಮತ್ತೆ ಪ್ರಜ್ಞೆ ತಪ್ಪೋದು, ಹೀಗೆ ಮಾಡ್ತಿದ್ರಿಂದ ಆಸ್ಪತ್ರೆಯಲ್ಲಿ ತುಂಬ ಸಮಯ ಕಳಿಬೇಕಾಗಿ ಬಂತು ಅಂತ ಅವನು ಹೇಳ್ದ. ಡೇವಿಡ್ ಮಾತುಗಳು ಅವನ ಮಾತುಗಳು ಒಂದಕ್ಕೊಂದು ತಾಳೆ ಹಾಕಿ ನೋಡಿದಾಗ ನನಗೆಲ್ಲ ಅರ್ಥ ಆಯಿತು. ಓ ಮೈ ಗಾಡ್, ನೀನು ತನ್ನ ತಾಯಿನ ಕರ್ಕೊಂಡು ಬಂದಿದೀಯಾ ಅಂತ ನನ್ನ ಕರ್ಕೊಂಡು ಹೋಗಿದ್ದಾನೆ ಅನ್ನೋ ಮಾತನ್ನ ಡೇವಿಡ್ ಅಷ್ಟೇ ತಾನೇ ಅಂತ ನಾನು ಏನೋ ಕಂಡು ಹಿಡಿದಾಗಂದೆ. ಹ್ಞೂ, ನಿನ್ನ ಅಂಕಲ್ ಹತ್ರ ಹೋಗು ಅಂದರೆ ಯಾಕೆ ನಮ್ಮ ಮನೆಗೆ ಬಂದೆ? ಆ ದಿನ ಏನಾದರೂ ನಿನ್ನ ಅಂಕಲ್ ಹತ್ರ ಹೋಗಿದ್ರೆ ಸುರಕ್ಷಿತವಾಗಿರ್ತಿದ್ದೆ ಅಂತ ಸಿಟ್ಟಾಗಂದ. ಏನು ಹೇಳ್ತಿದ್ಯಾ ನೀನು? ಹೌದು, ಅವರು ನಮ್ಮ ಮನೆ ಮೇಲೆ ಆಕ್ರಮಣ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದರು. ನಿನ್ನ ಬಗ್ಗೆ ವಿವರಗಳು ಏನೂ ಗೊತ್ತಿಲ್ಲ, ಆದರೆ ನೀನೇ ಸಿಕ್ಕಾಕೊಂಡೆ ಅಂದ. ಅವನ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಕತೆ ಮುಂದುವರಿಯುತ್ತೆ. Thank you so much for watching.